ಸಂತೋಷದ ವಿಚಾರ ಅಂದ್ರೆ
Sir, Eshwarappa press meet live.
Lashkar E Taiba ಸೇರಿಸಿ ಮೂರು ನಾಲ್ಕು ಉಗ್ರ ಸಂಘಟನೆಗಳ ಜೊತೆಗೆ ಸಂಬಂಧ ಇಟ್ಕೊಂಡಂತ
Eshwarappa press meet sir. Sir, ಕೇಳ್ತಾ ಇದೆಯಾ ಈಶ್ವರಪ್ಪ ಅವರು? ಹಲೋ.
ಕುಖ್ಯಾತ ಉಗ್ರರು, ತುಂಬಾ ಬಲಶಾಲಿಗಳನ್ನ ಈ ಆಪರೇಷನ್ ಸಿಂಧೂರ ಈ ಒಂದು ದಾಳಿಯಲ್ಲಿ ನಮ್ಮ ಸೈನಿಕರು ಧ್ವಂಸ ಮಾಡೋದು ಬಹಳ ಸಂತೋಷ ಸಂಗತಿ. ಯಾಕೆಂತಂದ್ರೆ ಈ ಉಗ್ರರು ಇನ್ನೊಬ್ರು ಇನ್ನೊಬ್ರು ಇದ್ರು ಕೂಡ ಅವರ ಶಕ್ತಿ ಜಾಸ್ತಿ ಇತ್ತು. ಈಗ ನೂರು ಜನ ಉಗ್ರರೇನು ನಮ್ಮ ಸೈನಿಕರಿಂದ ಸತ್ತಿದ್ದಾರೆ, ಅದರಲ್ಲಿ ಹೆಚ್ಚಿನ ಜನ ಶಕ್ತಿಶಾಲಿ ಉಗ್ರರೇ. ನಾನು ಹೇಳ್ತಲ್ಲ, ಲಷ್ಕರ್ ಎ ತೊಯ್ಬಾ ಮತ್ತು ಬೇರೆ ಬೇರೆ ಸಂಘಟನೆ ಜೊತೆ ಸಂಬಂಧ ಇಟ್ಕೊಂಡಂತ ಉಗ್ರರು ಧ್ವಂಸ ಆಗಿರೋದು ಬಹಳ ಸಂತೋಷ. ಇಪ್ಪತ್ತಾರು ಹಿಂದೂ ಹೆಣ್ಮಕ್ಕಳ ಸಿಂಧೂರವನ್ನ ತೆಗೆದು ಹೊರಸ್ತದೆ ಪಾಕಿಸ್ತಾನದ ಉಗ್ರಗಾಮಿಗಳು. ಅದಕ್ಕೋಸ್ಕರನೇ ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದು ನಿಜಕ್ಕೂ ಕೂಡ ತುಂಬಾ ಸಂತೋಷ. ಸಿಂಧೂರವನ್ನ ಉಳಿಸಂತ ಒಂದು ಆಪರೇಷನ್. ಇದರಲ್ಲಿ ಈಗಾಗಲೇ ಇಪ್ಪತ್ತ ಮೂರು ಜಾಗಗಳಲ್ಲಿ, ಒಂಬತ್ತು ಉಗ್ರಗಾಮಿಗಳ ಜಾಗಗಳಲ್ಲಿ ನಮ್ಮ ಉಗ್ರರು ದಾಳಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ನಿಮಿಷದಲ್ಲಿ ಸುಮಾರು ನೂರು ಜನ ಉಗ್ರರು ಈಗಾಗಲೇ ಬಲಿಯಾಗಿದ್ದಾರೆ ಅಂತ ಸುದ್ದಿ ಇದೆ. ಇನ್ನು ಎಷ್ಟೆಷ್ಟು ಜನ ಬಲಿ ಆಗ್ತಾರೋ ಇನ್ನೂ ಗೊತ್ತಿಲ್ಲ. ಭಾರತದ ಸುದ್ದಿ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದು ಇವತ್ತಿನ ಒಂದು ಹೇಳಿಕೆ ಅಲ್ಲ, ಅನೇಕ ವರ್ಷಗಳಿಂದ ನಮ್ಮ ರಾಷ್ಟ್ರದ ನಾಯಕರು ಹೇಳ್ಕೊತಾ ಬಂದ್ರು, ಶಾಂತಿಯಿಂದಿದ್ರೆ ಸರಿ, ನಮ್ ಸುದ್ದಿ ಬಂದ್ರೆ ನಾವು ಬಿಡಲ್ಲ, ಇದನ್ನ ಹೇಳ್ಕೊತಾ ಬಂದಿದ್ರು. ಈಗ ಯಾವಾಗ ನಮ್ಮ ಸುದ್ದಿ ಬಂದ್ರೋ ಆ ಸುದ್ದಿ ಬಂದಂತ ಈ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇದು ಇಡೀ ಪ್ರಪಂಚ ಸಂತೋಷ ಪಟ್ಟಿದೆ. ಚೈನಾ ಒಂದು ಬಿಟ್ಟು, ಚೈನಾ ದೇಶ ಇದನ್ನ ವಿಷಾದ ಅಂತ ಮಾತನ್ನು ಹೇಳಿದೆ. ಚೈನಾ ದೇಶದಲ್ಲಿ ಆ ಉಗ್ರವಾದಿಗಳು ಈ ಈ ಕೃತ್ಯ ನಡೆಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಆದ್ರೆ ಇಡೀ ಪ್ರಪಂಚ ಇವತ್ತು ಭಾರತ ದೇಶದ ಜೊತೆಗಿರೋದು ತುಂಬಾ ಸಂತೋಷ. ಮತ್ತು ನಮ್ಮ ಸೈನಿಕರು ಅವರಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಈ ದೇಶದ ಗೃಹ ಮಂತ್ರಿಗಳು ಮಾನ್ಯ ಅಮಿತ್ ಶಾ ಅವರು ಮತ್ತು ರಕ್ಷಣಾ ಸಚಿವರಾದ ಮಾನ್ಯ ರಾಜನಾಥ್ ಸಿಂಗ್ ಅವರು ಸಂಪೂರ್ಣ ಬೆಂಬಲ ಕೊಟ್ಟಿರುವಂತದ್ದು ನಿಜಕ್ಕೂ ಮೆಚ್ಚಬೇಕಾಗಿದೆ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ನರೇಂದ್ರ ಮೋದಿ ಅವರ ಜೊತೆಗೆ ರಾಜನಾಥ್ ಸಿಂಗ್ ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಈ ಒಂದು ಹುಲಿಯಂತೆ ಹೋರಾಟ ಮಾಡಿದಂತ ಸೈನಿಕರಿಗೆ, ಈ ಒಂದು ಯುದ್ಧದಲ್ಲಿ ಯಶಸ್ವಿಯಾಗಿರುವಂತ ನಮ್ಮ ಸೈನಿಕರಿಗೆ ಎಷ್ಟು ಸಲ್ಲಿಸ ಅಭಿನಂದನೆ ಸಲ್ಲಿಸಿದ್ರು ಕೂಡ ಸಾಕಾಗಲಿಲ್ಲ. ಅಂದ್ರೆ ಈ ಸಂದರ್ಭದಲ್ಲಿ ತುಂಬಾ ಒಂದು ಸಂತೋಷ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯವರು ಇದನ್ನ ಸೈನಿಕರ ಅಭಿನಂದನೆ ಸಲ್ಲಿಸಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿಗೆ, ಸರ್ಕಾರಕ್ಕೆ, ಸೈನಿಕರಿಗೆ ಎಲ್ಲ ಅಭಿನಂದನೆ ಸಲ್ಲಿಸಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದವರು ಅಧಿಕೃತವಾಗಿ ಒಂದು ಟ್ವೀಟ್ ಮಾಡಿದ್ದಾರೆ, ಶಾಂತಿಯಿಂದ ಶಾಂತಿ ಮಂತ್ರವನ್ನ ಜಪಿಸಿದ್ದಾರೆ. ಅದಾದ ನಂತರ ಇಡೀ ದೇಶದಲ್ಲಿ ಅದಕ್ಕೆ ವಿರೋಧ ಬಂದ ನಂತರ ಆ ಟ್ವೀಟ್ ನ ಅಳಿಸಿದ್ದಾರೆ. ಮನಸ್ಥಿತಿಯನ್ನ ಕಾಂಗ್ರೆಸ್ಸಿಗರು ಇನ್ನೂ ಕೂಡ ಬದಲಾವಣೆ ಮಾಡ್ಕೋಬೇಕು. ಯಾಕಂದ್ರೆ ಇದು ಸಂಕಷ್ಟ ಕಾಲ, ಇಡೀ ದೇಶ ಒಟ್ಟಾಗಿರ್ಬೇಕು. ಇಂಥ ಸಂದರ್ಭದಲ್ಲಿ ಸಣ್ಣತನದ ರಾಜಕಾರಣ ಮಾಡೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಸೈನಿಕರು ಕೂಡ ಇದರಿಂದ ಒಂದು ರೀತಿ ಅಪಮಾನ ಆಗುತ್ತೆ. ಜೊತೆಗೆ ಯಾರು ಇದನ್ನ ಉಗ್ರಗಾಮಿಗಳನ್ನು ಸದೆ ಬಡಿಬೇಕು ಅಂತ ಹೊರಟಂತ ಮೋದಿಯವರಿಗಾಗ್ಲಿ ಅಮಿತ್ ಶಾ ಅವರಿಗಾಗ್ಲಿ ಒಂದು ರೀತಿಯ ನಿರಾಶೆ ಆಗಂತ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಇಡೀ ದೇಶ ಒಂದಾಗಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇರೋದು ತುಂಬಾ ಸಂತೋಷ. ಈಗ ಇಪ್ಪತ್ತಾರು ಜನ ಹೆಣ್ಮಕ್ಳಿಗೆ, ಯಾಕಂದ್ರೆ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳ ಹಣೆಗೆ ಹಣೆಗಿರುವಂತ ಸಿಂಧೂರ ಇದು ಬಹಳ ಪಾವಿತ್ರ್ಯತೆ ಇರುತ್ತೆ. ಇಪ್ಪತ್ತಾರು ಜನ ಹೆಣ್ಮಕ್ಳ ಸಿಂಧೂರವನ್ನ ಮಾಡಿದಂತ ಉಗ್ರಗಾಮಿಗಳನ್ನ ಈಗಾಗಲೇ ಸದೆ ಬಡಿದಿದ್ದಾರೆ ನಮ್ಮ ದೇಶದ ಸೈನಿಕರು. ಇನ್ನು ಇನ್ನು ಎಷ್ಟು ಜನಕ್ಕೆ ಸದೆ ಬಡಿತಾರೆ ಗೊತ್ತಿಲ್ಲ. ಇದನ್ನ ತುಂಬಾ ಸಂತೋಷದಿಂದ ಇದನ್ನ ಸ್ವಾಗತ ಮಾಡ್ತಾರೆ.
ಈ ದಾಳಿಗೆ ಇಸ್ರೇಲ್ ಕೂಡ ಬೆಂಬಲ ವ್ಯಕ್ತಪಡಿಸಿದೆ ಸರ್.
ಇಸ್ರೇಲ್ ಒಂದೇ ಅಲ್ಲ, ಇಡೀ ರಷ್ಯಾ, ಅಮೆರಿಕ, ಈ ಪ್ರಪಂಚದ ಹದಿಮೂರು ರಾಷ್ಟ್ರಗಳು, ಸರಿಯಾದ ರಾಷ್ಟ್ರಗಳು ಈ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದು ಅದೇ ಹೇಳ್ತೀನಲ್ಲ, ಉಗ್ರಗಾಮಿಗಳು ಮಾಡಿದ ಕೃತ್ಯವನ್ನು ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ರು, ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ ಆ ಮಾತನ್ನು ನರೇಂದ್ರ ಮೋದಿ ಅವರು ಹೇಳಿದ್ರು. ಇದ್ರ ಪಾಠವನ್ನು ಕಲಿಸ್ತೀವಿ ಅಂತ. ಅದೇ ರೀತಿ ಮಾನ್ಯ ಅಮಿತ್ ಶಾ ಅವರು ಹೇಳಿದ್ರು, ಹುಡುಕಿ ಹುಡುಕಿ ಹೋಗಿ ಹುಡುಕಿ ಉಗ್ರಗಾಮಿಗಳು ಬಿಡಲ್ಲ ಅಂತ. ಅದ್ರ ಬರೀ ಹೇಳಿದ್ದಲ್ಲ, ಮಾಡಿ ತೋರಿಸಿದರೆ. ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ, ಸೈನಿಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಉಗ್ರ ಉಗ್ರಗಾಮಿಗಳು ಇನ್ನು ಬಾಲ ಬಿಡಬಾರ್ದು, ಆ ರೀತಿ ಸರಿಯಾದ ಒಂದು ಉತ್ತರವನ್ನ ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ಆ ಸೈನಿಕರು ಕೂಡ ಅಭಿನಂದನೆ ಸಲ್ಲಿಸ್ತಾರೆ.
ನೂರ ಒಂಬತ್ತು ಜನ ಉಗ್ರರು ಹತರಾಗಿದ್ದಾರೆ, ನೂರ ಒಂಬತ್ತು ಜನ.
ಮತ್ತೆ ದಾಳಿ ಮಾಡಿದ್ದಾರೆ. ಮತ್ತೆ ದಾಳಿ ಮಾಡಿ ಹನ್ನೊಂದು ಜನ ನಾಗರಿಕರಿಗೆ.
ಹನ್ನೊಂದು ಜನ ನಾಗರಿಕರಿಗೆ ಪಾಕಿಸ್ತಾನದ ಸೈನಿಕರು ಹೊಡೆದಿದ್ದಾರೆ. ನಾನು ಅದು ಗಮನಿಸಿದ್ದೆ, ಈಗ ತಾನೇ ಟಿವಿ ನೋಡ್ಕೊಂಡು ಬಂದೆ. ಇದನ್ನ ಪಾಕಿಸ್ತಾನದ ಸೈನಿಕರು ಅರ್ಥ ಮಾಡ್ಕೊಂಡು, ಈ ಅದ ನಮ್ಮ ಏನೂ ಗೊತ್ತಿಲ್ಲದೆ ಇರಂತ ನಾಗರಿಕರನ್ನು ಕೊಲೆ ಮಾಡಿದ್ರೆ ಅದ್ರ ಪ್ರತಿಫಲವನ್ನು ಅನುಭವಿಸಬೇಕಾಗುತ್ತೆ. ಎಲ್ಲಿ ಹೊಡೆದಿದ್ದಾರೆ ನಮ್ಮ ಸೈನಿಕರು? ಉಗ್ರಗಾಮಿಗಳು ಎಲ್ಲೆಲ್ಲಿದ್ದಾರೆ ಆ ಜಾಗವನ್ನ ಹುಡುಕಿ ಅದೇ ಜಾಗಕ್ಕೆ ಮಾತ್ರ ಹೊಡೆದಿದ್ದಾರೆ. ಇದು ಮಾನವೀಯತೆಯಿಂದ ನಡೆದಂತ ಕೃತ್ಯ, ಬೇರೆ ಬೇರೆ ಕಡೆ ಹೊಡೆದಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳು ಇದ್ದಾರೆ, ಉಗ್ರಗಾಮಿಗಳು ಇರಂತ ಜಾಗವನ್ನು ಹುಡುಕಿ ಅಲ್ಲೇನೆ ಹೊಡೆದಿರೋದ್ರಿಂದ ನೂರು ಜನ ಉಗ್ರಗಾಮಿಗಳು ಅಂತ ತೀರೋಗಿದ್ದಾರೆ. ಸಾಮಾನ್ಯ ಜನರು ಕೊಂದ ದಿಕ್ಕಿನಲ್ಲಿ ಏನೂ ಪ್ರಯತ್ನವನ್ನ ನಮ್ಮ ದೇಶದ ಸೈನಿಕರು ಮಾಡಿಲ್ಲ. ಇದೊಂದು ವಿಶೇಷ. ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂತಂದ್ರೆ ಆ ಮೈದಾನ ಏನು ಆಟದ ಮೈದಾನ ಇದೆ, ಆ ಮೈ ಆಟದ ಮೈದಾನದಲ್ಲೇ ನಮಗೆ ಪ್ರತಿಭಟನೆ ಮಾಡೋಕ್ಕೂ ಅವಕಾಶ ಕೊಡಬೇಕು ಅನ್ನೋಂಥ ಮಾತನ್ನ ಅವ್ರು ಕೇಳಿದ್ರು. ಆ ಮೈದಾನಕ್ಕೆ ಏನ್ ಹೆಸರಿಟ್ಟಿದ್ರು ಅಂತಂದ್ರೆ ಜಿಲ್ಲಾ ಸುನ್ನಿ ಈದ್ಗಾ ಮೈದಾನ, ಇಲ್ಲಿ ನಮ್ಗೆ ಅವಕಾಶ ಕೊಡಬೇಕು ಅಂತ ಕೇಳಿದ್ರು. ಅದಕ್ಕೆ ಆದ್ರೆ ಅದು ಈದ್ಗಾ ಸುನ್ನಿ ಮೈದಾನ ಅಲ್ಲ, ಅದು ಈಗಾಗಲೇ ದಾಖಲೆಗಳು ನಾನು ಕೊಟ್ಟಿದ್ದೇನೆ. ಆ ಮೈದಾನ ಅನಧಿಕೃತವಾಗಿ ಖಾತೆ ಆಗಿರೋದಕ್ಕೋಸ್ಕರ ಅದನ್ನ ಕೊಟ್ಟಿಲ್ಲ. ನಾನು ಕಾರ್ಪೊರೇಷನ್ಗೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ, ಒಂದು ಆ ಜಾಗವನ್ನ ತಕ್ಷಣ ಅದಕ್ಕೆ ಏನು ನೀವೇ ಹಿಂದಿನ ಆಯುಕ್ತರನ್ನೇ ಜಿಲ್ಲಾ ಅಧಿಕಾರಿಗಳಿಗೆ ಬರೆದಂತ ಪತ್ರದಲ್ಲಿ ಅದು ಆ, ನೀತಿ ಬಾಹಿರ, ಕಾನೂನು ಬಾಹಿರವಾಗಿ ಆಗಿರಂತ ಖಾತೆ ಅಂತ ಹೇಳಿದ್ರಿಂದ ಅದನ್ನು ತಕ್ಷಣ ರದ್ದು ಮಾಡಿ ಆ ಜಾಗವನ್ನ ಅವರು ಕಾರ್ಪೊರೇಷನ್ ಕೊಡಬೇಕು. ಇದು ಮೊದಲನೇದು. ಎರಡನೇದು, ಅವತ್ತು ನಡೆದಂತ ಪ್ರತಿಭಟನಾ ಮೆರವಣಿಗೆ ಏನು ಆ, ಅವರ ಹಾಸ್ಟೆಲ್ ಇಲ್ಲ, ವೀರಭದ್ರೇಶ್ವರ ಹಾಸ್ಟೆಲಿಂದ ಅವ್ರ ಮೆರವಣಿಗೆ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ನಡ್ಕೊಂಡು ನಡ್ಕೊಂಡು ಬಂದಿದ್ದಾರೆ. ಮತ್ತು ಆ ಮೈದಾನ ಬಿಟ್ಟು ಅಲ್ಲೇನು ಸಭೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಪರ್ಮಿಷನ್ ಇಲ್ಲದೆ ನಡೆಸಿದಂತ ಸಭೆ ಮತ್ತು ಪರ್ಮಿಷನ್ ಇಲ್ಲದೆ ಮೆರವಣಿಗೆ. ಯಾರು ಪರ್ಮಿಷನ್ ಇಲ್ಲದೆ ಮೆರವಣಿಗೆ ನೇತೃತ್ವ ವಹಿಸಿದ್ದಾರೆ, ಆ ನೇತೃತ್ವ ವಹಿಸಿದಂತ ಮುಸಲ್ಮಾನರನ್ನ ತಕ್ಷಣ ಅವ್ರ ಮೇಲೆ ಎಫ್ I R ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮಾಡಕ್ಕೆ ಇಷ್ಟಪಡ್ತೇನೆ. ಶಿವಮೊಗ್ಗ ನಗರ ಶಾಂತವಾಗಿದೆ, ಶಾಂತವಾಗಿರೋದಕ್ಕೆ ಅವಕಾಶ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಹಿಂದೂಗಳು ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡಲ್ಲ. ಆ ಜಾಗವನ್ನು ಇದ್ದಕ್ಕಿದ್ದಂಗೆನೆ ಆ ಮೈದಾನಕ್ಕೆ ಬೇಲಿ ಹಾಕಿ, ಅದು ಕೂಡ ಆ ರೈಲ್ವೆ ಇಲಾಖೆ ಹರಿತಂದು ಬೇಲಿ ಹಾಕಿದ್ದು ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರ ಅದ್ರ ವಿರುದ್ಧ ತೀರ್ಪಿದ್ದು ದಾಖಲೆ ಸಮೇತ ನಾವು ಕೊಟ್ಟಿದ್ದೇವೆ. ಇದನ್ನ ಅಲ್ಲಿ ಜಾಗ ಕೊಡದೇ ಇರೋದಕ್ಕೆ ನಾನು ಅದಕ್ಕೋಸ್ಕರ ಆ ಮೈದಾನಕ್ಕೆ ಜಾಗ ಕೊಡೋದು, ಒಂದು ಅಲ್ಲಿ ಸಭೆ ಮಾಡಕ್ಕೆ ಅವಕಾಶ ಕೊಡದೇ ಇರೋದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಇನ್ನು ಮುಂದೆ ಶಿವಮೊಗ್ಗ ನಗರದಲ್ಲಿ ಸಂಪೂರ್ಣ ಶಾಂತಿ ನೆಲೆಸೋ ನಿಟ್ಟಿನಲ್ಲಿ ಮುಸಲ್ಮಾನರು ಎಲ್ಲ ವಿಚಾರದಲ್ಲೂ ಕೂಡ ಸಹಕಾರ ಕೊಡಬೇಕು ಅಂತ ಒತ್ತಾಯವನ್ನು.